ಇದೆಲ್ಲ ಯಾವ ತರ ಅಂತ ಹಿಡಿತೈತೆ ಅದಕ್ಕೆಲ್ಲ ಹೆದರಿ ಓಡೋಗೋನಲ್ಲ ನಾನು ಸರ್ ಇಲ್ಲೇ ಇಲ್ಲ ಅದನ್ನ ಕಾನೂನು ಏನಿದೆ ಅದನ್ನ ಹೆದ್ರಸಕ್ತೇ ಅವರು ಏನಿದೆ ಕಾನೂನು ರೀತಿ ಮಾಡಿ ಯಾವುದೋ ನಾಲ್ಕು ವರ್ಷ ಐದು ವರ್ಷದ್ದು ಬಂದು ಕೇಸ್ ನಾನು ಅದ್ರ ಬಗ್ಗೆ ಏನು ರಿಯಾಕ್ಟ್ ಮಾಡಲ್ಲ ಯಾವ್ದ್ರ ಬಗ್ಗೆನು ರಿಯಾಕ್ಟ್ ಮಾಡಲ್ಲ ಅವರು ಎಸ್ ತಡೆ ನೋಡ್ರಿ ಅದು ಪಕ್ಷಕ್ಕೆ ಸೇರಿದ್ದು ಎಸ್ ಐ ಗೆ ಕೊಟ್ಟಿರೋದ್ರಿಂದ ಅವ್ರ ತನಿಖೆಗೆ ಮುಜುಗಾರ ಆಗಬಾರ್ದು ಅಂತ ನಾನು ಏನು ರಿಯಾಕ್ಟ್ ಮಾಡಲ್ಲ ನಾನು ನಿಮ್ ರೇ ಈಗ ಇದೆಲ್ಲ ರಾಜಕೀಯದ ಇದಿರುತ್ತಲ್ಲ ನಾನು ಅದಕ್ಕೆ ಹೇಳಕ್ ಹೋಗಲ್ಲಪ್ಪ ಈಗ ಸರ್ಕಾರ ಅವ್ರದಿದ್ದ ಏನ್ ಬೇಕಾದ್ರೂ ಮಾಡ್ತಾರೆ ಹಗರಣ ಅಂತ ಹೇಳಿ ಅದಿದ್ರೆ ತನಿಖೆ ನಡೆಸ್ಕೊಳ್ಳಿಲ್ರಿ ಎಸ್ ಐ ಟಿ ಮಾಡಿ ಮಾಡಿಲ್ವೇನ್ರೀ ಅದ್ರ ಬಗ್ಗೆ ತನಿಖೆ ನಡೆಸ್ಕೊಳ್ಳಿ ಕಾನೂನು ರೀತಿ ಏನಾಗುತ್ತೆ ಸರ್ ಈಗ ಸರ್ ಈಗ ಅವನು ಮಾಮೂಲಿ ಒಬ್ಬ ಕಾಯ್ತು ಹೋಗಿದ್ದಾನೆ ಇವ್ರೇನ್ ಎಫ್ ಐ ಆರ್ ಆಗ್ತಾರೆ ಅಂತ ಅವ್ರಿಗೇನು ಗೊತ್ತಿತ್ತ ಎಸ್ ಐ ಟಿ ಮಾಡ್ತೀರ ಅಂತ ಗೊತ್ತಿತ್ತ ತನಿಖೆ ಕರೆದ ಬರುತ್ತಾನೆ ಯಾವ ಯಾವಾಗ ಈಗ ನೋಡ್ರಿ ಯಾವಾಗ ಅವರು ಅದು ನಾನು ಇವತ್ತೇನು ಹೇಳಲ್ಲ ಬಂದಾಗ